ಈ ಹಿಂದೆ Mandya ಕ್ಷೇತ್ರದಿಂದ Nikhil Kumaraswamy ಮತ್ತು Sumalata ambarish ರವರು ಸ್ಪರ್ಧೆಯನ್ನ ಮಾಡಿದ್ರು. ಆಗ ಸಂಸದೆ Sumalata ambarish ರವರಿಗೆ ಅಭೂತಪೂರ್ವ ಜಯ ಕೂಡ ಸಿಕ್ಕಿತ್ತು. ಇದಾದ ಬಳಿಕ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಸಿಕ್ಕತ್ತೆ, ಬಿಜೆಪಿ ಟಿಕೆಟ್ ಅನ್ನ ಪಡೆದುಕೊಳ್ತೀನಿ ಅಂತ ಸುಮಲತಾ ಅವರು ಸಾಕಷ್ಟು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಅಷ್ಟರಲ್ಲಿಯೇ JDS ಮತ್ತು ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಳ್ತು. ಇದಾದ ನಂತರ Sumalata ambarish ರವರ ಗೆಲುವಿಗೆ ತೆರೆಮರೆಯಲ್ಲಿ ಶ್ರಮಿಸಿದ್ದಂತಹ ಚಲುವರಾಯ ಸ್ವಾಮಿ ಅವರು ಈ ಒಂದು ಮೈತ್ರಿಯನ್ನ ಧಿಕ್ಕರಿಸಿ ಪಕ್ಷವನ್ನ ಬಿಟ್ಟು ಹೋದ್ರು. ಇದೀಗ ಅವರಿಗೆ ಬುದ್ಧಿ ಕಲಿಸಬೇಕು ಅನ್ನೋ ಕಾರಣಕ್ಕಾಗಿ HD Kumaraswamy ಅವರು ಕಣಕ್ಕಿಳಿದಿದ್ದಾರೆ. ಇನ್ನು ಈ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ HD Kumaraswamy ಅವರು. ತಂದೆಯ ಗೆಲುವಿಗಾಗಿ ನಾನು ಕೂಡ ಶ್ರಮಿಸ್ತೀನಿ ಅಂತ Nikhil Kumaraswamy ಅವರು ಹೇಳಿದ್ದಾರೆ. ಜೊತೆಗೆ ಬೆಂಬಲಿಗರ ಜೊತೆಗೆ ಚರ್ಚೆಯನ್ನ ಮಾಡಿ ಮುಂದಿನ ಹೆಜ್ಜೆಯನ್ನ ಇಡ್ತೀನಿ ಅಂತ Sumalata ambarish ಅವರು ಕೂಡ ಹೇಳಿರುವಂತದ್ದು.